ಹಾಂ, ನಾನು ಯಾವ ಥರ ಬಣ್ಣದ ಹಣ್ಣು ಇಟ್ಟೀನಿ ಅದೇ ಥರ ಇಡಪ್ಪ. ಹಾಂ, ಮತ್ತೆ ಹಣ್ಣು ಐತೆ ನೋಡಿ ಇಡು. ಹ್ಞೂ ಹ್ಞೂ
ಗಜ್ಜರಿ ಅಂತ ಇಲ್ಲಿಡು.
ಹ್ಞೂ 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 ಮತ್ತೆ ಇಡು. ಬೆಂಡೆಕಾಯಿ. ಇದರಲ್ಲಿ ಹಣ್ಣುಗಳ ಚಿತ್ರ ಯಾವ್ಯಾವ್ದ ನೋಡಪ್ಪ, ತೆಗೆದುಕೊಡು. ಹಣ್ಣುಗಳ ಚಿತ್ರ ಯಾವ್ಯಾವ್ದ ನೋಡು, ತೆಗೆದುಕೊಡು. ಹಣ್ಣು ಇವು ಹಣ್ಣಲ್ಲಪ್ಪ. ಹಾಂ, ಮತ್ತೆ ಯಾವ ಹಣ್ಣಿನ ಚಿತ್ರ ಅದಾವು? ನನ್ನ ಕೈ ಕೊಡು. ಹಾಂ, ಇದ್ರೊಳಗೆ ಮತ್ತೆ ಯಾವ ಹಣ್ಣು ಚಿತ್ರ ಅದಾವು? ಹಾಂ, ಆ್ಯಪಲ್ ಕೊಡು. ಹ್ಞೂ ಹಾಂ, ದ್ರಾಕ್ಷಿ ಹಣ್ಣು. ಹ್ಞೂ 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 ಮತ್ತೆ ಯಾವ್ದೈತೆ ಹಣ್ಣು? ಹಾಂ, ಇವೆಲ್ಲ ಏನಿವು? ಹಾಂ, ಇಲ್ಲೆಲ್ಲ ಇಟ್ಟೈತಲ್ಲ, ಇವು ತರಕಾರಿಗಳು. ನನ್ನ ಕೈಯಾಗ ಕೊಟ್ಟೆಲ್ಲ ಇವು ಹಣ್ಣುಗಳು. ಚಿನ್ನಿ, ಇದರಲ್ಲಿ ಗುಂಪಿಗೆ ಯಾವ್ದು ಸೇರಲ್ಲಮ್ಮ?
ಇದು ಹಣ್ಣು.
ಹಾಂ.
ಇವು ತರಕಾರಿ. ಇವೆರಡು ಹಣ್ಣು.